ಜಸ್ಟ್ ಮಾಧ್ಯಮಗಳ ಮುಖಾಂತರ ಬರೋದು ಅಷ್ಟೇ ಸತ್ಯ ಆಗಿರೋದಿಲ್ಲ. ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ ನಿಮ್ದು, ಯಾಕಂದ್ರೆ ನಂಗೆ ಅಲ್ಲೂ ಅದು ಬಂದಿದೆ, ಅವ್ರಿಗೇನೋ ಸ್ಪೆಷಲ್ ಟ್ರೀಟ್ಮೆಂಟಾ, ಅವ್ರು ಹೇಗಿದ್ದಾರೆ, ಯಾರೂ ಕೂಡ ಕಣ್ಣಲ್ಲಿ ನೋಡಿಲ್ಲ. ನಾವ್ ಯಾರೂ ಬರೀ ಹಿಯರ್ಸೆ ಮಾಧ್ಯಮಗಳ ಮುಖಾಂತರ ಕೇಳಿರೋದು. ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಏನ್ ನೋಡ್ತಾ ಇದ್ದೀನಿ ಅದ್ರ ಪ್ರಕಾರ ನನಗೆ ಗೊತ್ತಿಲ್ಲ ಅಷ್ಟೊಂದು ಇನ್ಫಾರ್ಮೇಶನ್ ಇವಾಗ ಮಾಧ್ಯಮಗಳಲ್ಲಿ ಬರುತ್ತೆ. ಕಾನೂನು ಕೋರ್ಟ್ ಅನ್ನೋದು ಒಂದಿದೆ, ಅದು ತೀರ್ಮಾನ ಮಾಡುತ್ತೆ. ತೀರ್ಮಾನ ಮಾಡೋವರೆಗೂ ಯಾರೂ ಕೂಡ ಅಪರಾಧಿಗಳಲ್ಲ ಈ ಕೇಸಲ್ಲಿ.
ಅದೇ ಪವಿತ್ರ ಅವ್ರದ್ದು ಬೇಲ್ ಮೂವ್ಮೆಂಟ್ ಹೆಂಗ್ ನಡೀತದೆ?
ಅದೇ ನಾನು ನೋಡೋಣ, ಪವಿತ್ರ ಅವ್ರದ್ದು ಅನ್ಕೊಂತ ಇದ್ದೀನಿ, ಇನ್ನೊಂದು 10-15 ದಿವಸ ನೋಡಿಕೊಂಡು, ಇನ್ನು ಮೇ ಬಿ ಇದಾಗಿ ಒಂದು ವೀಕ್ ಆದಮೇಲೆ definitely I take some decision. ಅದನ್ನು ಮೂವ್ ಆಗೋದಕ್ಕೆ ಯಾವ ಥರ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಜೆಸಿಗೆ ಹೋಗಿ ನೀವೇನಾದ್ರು ಭೇಟಿಯಾಗಿ ಬಂದ್ರ ಸರ್? ಮಾತಾಡ
ಖಂಡಿತ ಭೇಟಿಯಾಗಿ ಬರ್ತೀವಿ, because ಅದು ಅವ್ರ ಇನ್ಸ್ಟ್ರಕ್ಷನ್ಸ್ ತೊಗೊಳೋದಕ್ಕೆ ನಾನು ಹೋಗಿದ್ದೆ, ಅದು ತೊಗೊಂಡು ಬಂದೆ. ಅಫ್ಕೋರ್ಸ್ ಎಲ್ಲರೂ ಅದು ಕೇಳಿದೆ JCL ಇವ್ರಿಗೆ ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ ನಿಮ್ಮದು, ಯಾಕಂದ್ರೆ ನಂಗೆ ಅಲ್ಲೂ ಅದು ಬಂದಿದೆ, ಅವ್ರಿಗೇನೋ ಸ್ಪೆಷಲ್ ಟ್ರೀಟ್ಮೆಂಟಾ, ಅವ್ರು ಹೇಗಿದ್ದಾರೆ? No, nothing, all are equal. ಅವ್ರಿಗೇನು ಯಾವ ರೀತಿಯಲ್ಲಿ ಅವ್ರಿಗೆ ಖಂಡಿತವಾಗಿಯೂ ಅಲ್ಲಿ ವ್ಯವಸ್ಥೆಗಳಿರಬೇಕು ಅಂತ ಕಾನೂನು ಮುಖಾಂತರ ಅವ್ರಿಗೆ ಏನಿರುತ್ತೆ, ಅದು ಕಾನೂನು ಮುಖಾಂತರ ಅವ್ರಿಗೆ ಏನು ಹಕ್ಕಿರುತ್ತೆ ಅದ್ರ ಪ್ರಕಾರನೇ ಅವ್ರಿಗೆ ವ್ಯವಸ್ಥೆಗಳು ಅಲ್ಲಿದೆ.
ಆದ್ರೆ ಸಾಮಾನ್ಯರಿಗೆ ಭೇಟಿ ಮಾಡೋದಕ್ಕೆ ಒಂದು ಎರಡು ಸಲ ವ್ಯವಸ್ಥೆ ಇರ್ಬೋದು, ಬಟ್ ಇವರಿಗೆ ಯಾರು ಬಂದ್ರು ಬಿಡ್ತಾ ಇದ್ದಾರೆ, ಎಲ್ಲರನ್ನು ಬಿಡ್ತಾ ಇದ್ದಾರೆ, ಫ್ಯಾಮಿಲಿಯವರಂತೂ ಆರಾಮಾಗಿ ವಾರದಲ್ಲಿ 2 ದಿನ ಹೋಗ್ತಾರೆ, ಈ ತರ ಎಲ್ಲ ಹೇಳ್ತಾರೆ.
ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ, ವಾರದಲ್ಲಿ 3 ದಿವಸ 3 ದಿವಸ ಹೋಗ್ಬೋದು. ಕಾನೂನು ಪ್ರಕಾರ ಕೂಡ 3 ದಿವಸ ಹೋಗ್ಬೋದಲ್ಲ family members. As a lawyers ನಾವು ಡೈಲಿ ಬೇಕಾದ್ರೆ ಹೋಗ್ಬೋದು, ನಾವು ನಮಗೆ ಅದು ಟೈಮಿಂಗ್ಸ್ ಫಿಕ್ಸ್ ಇರುತ್ತೆ, ನಾವು ಹೋಗ್ಬೋದು. ಬಟ್ ಫ್ಯಾಮಿಲಿಯವರು 3 ದಿವಸ ಹೋಗ್ಬೋದು. ಇಲ್ಲಿ ಹೋಗಿರೋದು ನಾನು ನೋಡಿದೆ, ಹೋದ ವಾರದಲ್ಲಿ ಒಂದು 3 ದಿವಸ 3 ಜನ ಡಿಫ್ರೆಂಟಾಗಿ ಹೋಗಿದ್ದಾರೆ ಅಷ್ಟೇ. ಆ್ಯಂಡ್ ಜೊತೆಗೆ ಎಕ್ಸ್ಟ್ರಾ ಏನು ಹೋಗಿಲ್ಲ ನಾನು ನೋಡಿದ ಪ್ರಕಾರ. ನಾವು ಯಾರೂ ಕೂಡ ಕಣ್ಣಲ್ಲಿ ನೋಡಿಲ್ಲ, ನಾವು ಯಾರೂ ಬರೀ ಹಿಯರ್ಸೆ ಮಾಧ್ಯಮಗಳ ಮುಖಾಂತರ ಕೇಳಿರೋದು. ಆಸ್ ಎ ಲಾಯರ್ ಆಗಿ ಆ ಕೇಸಲ್ಲಿ ನಾನು ಅವ್ರುಗಳಿಗೆ ವಕಾಲತ್ತು ವಹಿಸಿ ನಾನೇ ಕೇಸ್ ಡಿಫೆನ್ಸ್ ಮಾಡೋಕೆ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಏನು ನೋಡ್ತಾ ಇದ್ದೀನಿ ಅದ್ರ ಪ್ರಕಾರ ನನಗೆ ಗೊತ್ತಿಲ್ಲ ಅಷ್ಟೊಂದು ಇನ್ಫಾರ್ಮೇಶನ್ ಇವಾಗ ಮಾಧ್ಯಮಗಳಲ್ಲಿ ಬರುತ್ತೆ. ಹಾಗೆ ಹೀಗೆ ಅವ್ರು ಹಾಗೆ ಹೊಡೆದ್ರು ಹೀಗೆ ಹೊಡೆದ್ರು, ದರ್ಶನ್ ಅವರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ, ಅದೆಲ್ಲ ಮಾಡಿದ್ದಾರೆ ಅಂತ ನಾವು ಜಸ್ಟ್ ಮಾಧ್ಯಮಗಳ ಮುಖಾಂತರ ಬರೋದು ಅಷ್ಟೇ ಸತ್ಯ ಆಗಿರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರದೇ ಆದ ಸೋರ್ಸ್ ಅಲ್ಲಿ ಬಂದಿರತಕ್ಕಂಥದ್ದನ್ನ ಅವ್ರು ತೋರಿಸ್ತಾರೆ, ಅವ್ರ ಧರ್ಮ ಅವ್ರ ಕರ್ತವ್ಯ. But that is not a truth. ಅದು ಅವ್ರಿಗೆ ಒಂಥರ ಕೇಳಿ ಹಿಯರ್ಸೆಯಿಂದ ಅವ್ರಿಗೂ ಬಂದಿರತಕ್ಕಂಥದ್ದೇ ಅಲ್ವಾ, ಅದು ಎಷ್ಟು ಮಟ್ಟಿಗೆ ಸತ್ಯ ಆಗಿರ್ತದೆ, ಡಾಕ್ಯುಮೆಂಟ್ಸ್ ಅಷ್ಟೇ ಸತ್ಯ. ಸೊ ಹಾಗಾಗಿ ನಾನು ಹೇಳೋದೇನೆಂದ್ರೆ, ಕಾನೂನು ಕೋರ್ಟ್ ಅನ್ನೋದು ಒಂದಿದೆ, ಅದು ತೀರ್ಮಾನ ಮಾಡುತ್ತೆ. ತೀರ್ಮಾನ ಮಾಡೋವರೆಗೂ ಯಾರೂ ಕೂಡ ಅಪರಾಧಿಗಳಲ್ಲ ಈ ಕೇಸಲ್ಲೇ ಆಗ್ಬೋದು, ಯಾವುದೇ ಕೇಸಲ್ಲಿ ಆಗ್ಬೋದು. ಆಮೇಲೆ ಸಮಾಜದಲ್ಲಿ ಇದೊಂದೇ ಮರ್ಡರ್ ಆಗಿದೆ, ಇದೊಂದೇ ಅನ್ಯಾಯ ಆಗಿರೋದು, ಸಮಾಜದಲ್ಲಿ ಇದೊಂದು ಬಿಟ್ಟರೆ ಕ್ರೈಮ್ ಇನ್ಯಾವುದೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ.